ನಮಸ್ಕಾರ. ಇವತ್ತಿನ ಮಾರ್ನಿಂಗ್ ಬೈಟ್ಸ್ಗೆ ಸ್ವಾಗತ. ಇವತ್ತಿನ ವಿಷಯ ಉಪಕಾರ ಸ್ಮರಣೆ ಸರಿನೋ ತಪ್ಪು. ಆದರೆ ಉಪಕಾರ ಸ್ಮರಣೆಯ ವ್ಯಾಲಿಡಿಟಿ ಮಾತ್ರ ತುಂಬ ಕಡಿಮೆ. ಉಪಕಾರ ಸ್ಮರಣೆಗೆ ವ್ಯಾಲಿಡಿಟಿ ಇದೆಯಾ ಕೇಳ್ಬೋದು. ಇದೆ, ಆದರೆ ಅದು ಆ ಉಪಕಾರ ಸ್ಮರಣೆಯ ಮಾಡೋರ ಮೇಲೆ ಡಿಪೆಂಡ್ ಆಗುತ್ತೆ. ಡಾಕ್ಟರ್ ರಾಜ್ಕುಮಾರ್ ಕನ್ನಡದ ಕಣ್ಮಣಿ ಅವ್ರು ಹೇಳ್ತಾ ಇದ್ರು, ತಂದೆ ಹೇಳ್ತಿದ್ರು ಅಂತವರಿಗೆ, ಜೀವಮಾನದಲ್ಲಿ ಯಾರು ಉಪಕಾರ ಮಾಡಿದ್ದಾರೆ ಅದನ್ನು ನೀನು ಮರಿಬೇಡ, ಉಪಕಾರ ಸ್ಮರಣೆ ಮಾಡಲಿಲ್ಲ ಅಂದರೆ ಮನುಷ್ಯರಾಗಲ್ಲ ಅಂತ ರಾಜ್ಕುಮಾರ್ ಅವರು ಸರಿಯಾದ ರೀತಿಯಲ್ಲಿ ಸಾರ್ವಜನಿಕ ಸಭೆಗಳಲ್ಲಿ, ಸಮಾರಂಭಗಳಲ್ಲಿ, ಸಂದರ್ಶನಗಳಲ್ಲಿ ಹೇಳಿದ್ದಾರೆ. ಎಲ್ಲರ ಜೀವನದಲ್ಲೂ ಉಪಕಾರ ಪಡೆದೇ ಇರೋ ಪಡೆಯುವಂಥ ಸಮಯಗಳು ಕೂಡ ಇರುತ್ತೆ, ಇಷ್ಟ ಸಮಯಗಳಲ್ಲಿ. ಮತ್ತು ತಾವು ಉಪಕಾರ ಮಾಡಬೇಕಾದಂಥ ಸಂದರ್ಭಗಳು ಕೂಡ ಬರುತ್ತೆ. ನಿಪುಣತನ, ಕೃಪಣತನ ಇದ್ದರೆ ಅವರು ಆರ್ಥಿಕವಾಗಿ ಉಪಕಾರ ಮಾಡದೇ ಇರ್ಬೋದು, ಆದರೆ ಸಲಹೆಗಳ ಮುಖಾಂತರ ಉಪಕಾರ ಮಾಡ್ಬೋದು. ಉಪದೇಶ ಉಚಿತ ಅಂತ ತಮಾಷೆ ಮಾತು. ಅದೇನೇ ಇರಲಿ, ಕೆಲವೊಬ್ಬರಿಗೆ ನಾವು ಕೆಲವೊಂದು ಸಂದರ್ಭದಲ್ಲಿ ಕೈಲಾದ ಉಪಕಾರವನ್ನು ಮಾಡಲೇಬೇಕಾಗುತ್ತೆ, ಮಾಡಿರ್ತೀವಿ. ಇನ್ನು ಭಾಳಷ್ಟು ವಿಚಾರಗಳು ಹೆಂಗಿರುತ್ತೆ ಅಂದರೆ, ಇದು ಅನೇಕ ಉಪಕಾರ ಆದರೆ ಮರೆಯೋದು ಒಳ್ಳೆಯದು, ಅವರು ಮರೆಯೋದು ಸರಿ. ಆದರೆ ಕೆಲವು ಉಪಕಾರಗಳು ಉಪಕಾರದ ಅನುಷ್ಠಾನನೇ ಆಗ್ಬಿಡುತ್ತೆ. ಅವರಿಗೆ ಓದಲಿಕ್ಕೋಸ್ಕರ ಆರ್ಥಿಕ ಸಹಾಯ ಕೊಡುವಂಥದ್ದು ಅದು ಒಂದು ದಿನದ್ದಲ್ಲ, ಅದು ವರ್ಷದ್ದು. ಇನ್ನು ಕೆಲವು ಜೀವನದಲ್ಲಿ ಹಳಿ ತಪ್ಪಿದಾಗ ಸ್ವತಂತ್ರವಾಗಿ ಕಾಲ ಮೇಲೆ ನಿಂತು ಉದ್ಯೋಗ ಮಾಡಲಿಕ್ಕೋಸ್ಕರ ಒಂದು ನೆಲೆ ಕಲ್ಪಿಸೋದು ಅವೆಲ್ಲ ಒಂದು ದಿನದ ಕೆಲಸ ಅಲ್ಲ. ಅನೇಕ ದಿನ, ತಿಂಗಳು, ವರ್ಷ ತಗೊಂಡುತ್ತೆ. ಆ ನಂತರದಲ್ಲಿ ಅವನು ಯಶಸ್ವಿಯಾಗಿ ನಿಂತಾಗ ಸಹಾಯ ಮಾಡಿದವನು ಕೂಡ ಸಾರ್ಥಕತೆ ಕಾಣುತ್ತಾನೆ. ಸಹಾಯ ಪಡೆದವನು ಅದನ್ನು ನೆನಪು ಮಾಡ್ಕೊಳ್ಳೋ ಮೂಲಕ ಪ್ರತ್ಯುಪಕಾರ ಮಾಡ್ಬೋದು. ಅದಕ್ಕೋಸ್ಕರನೇ ನಮ್ಮ ಸಂಸ್ಕೃತಿನಲ್ಲಿ ಒಂದಿದೆ, ಹೇಗಾರು ಉಪಕಾರ ಮಾಡು, ಉಪಕಾರ ಮಾಡಿ ಮರೆತು ಬಿಡು. ನಿನಗೆ ಉಪಕಾರ ಮಾಡಿದ್ದು ಪ್ರತ್ಯುಪಕಾರವಾಗಿ ಯಾರಿಗೆ ಉಪಕಾರ ಮಾಡಿದೆಯಾ ಅವನಿಂದ ನಿನಗೆ ಅದು ಸಿಗಲ್ಲ. ಆದರೆ ದೇವರು ನಿನಗೆ ಇನ್ನೊಬ್ಬನ ಮೂಲಕ ಉಪಕಾರದ ಪ್ರತ್ಯುಪಕಾರವನ್ನು ಭರಪೂರವಾಗಿ ಕೊಟ್ಟೇ ಕೊಡ್ತಾನೆ ಅಂತ ಮಾತು ಕೂಡ ಇದೆ, ಸತ್ಯ ಕೂಡ. ಮತ್ತು ನೀವೇ ನೆನಪು ಮಾಡ್ಕೊಳ್ಳಿ, ಕಷ್ಟದ ದಿನಗಳಲ್ಲೂ ನೀವು ಕಷ್ಟನ ಮೀರಿ ಕೆಲವರಿಗೆ ಸಹಾಯ ಮಾಡಿರ್ತೀರಿ. ಅವನು ಆ ಸಹಾಯ ಪಡೆದು ಒಂದು ಹಂತಕ್ಕೆ ಬಂದು ನಿಂತಿರ್ತಾನೆ, ದಡ ಹತ್ತಿರ್ತಾನೆ. ಮುಳುಗುವವನಿಗೆ ದಡ ಹತ್ತಿಸೋದು ಕೂಡ ಮಾನವೀಯ ಕರ್ತವ್ಯ. ದಡ ಹತ್ತಿದ್ದಾನೆ, ಹತ್ತಿದ್ರ ಮೇಲೆ ಅವನಿಗೆ ಜೀವ ಉಳಿತು ಅಂತ ಅನಿಸುತ್ತೆ. ಯಾರು ಜೀವ ಉಳಿಸಿದ್ರು ಅನ್ನೋದನ್ನು ಕೂಡ ಅಲ್ಲಿ ಇರುತ್ತೆ. ಆದರೆ ನಾನು ನೋಡಿದ ಹಾಗೆ ಮಾಡೋ ಉಪಕಾರಕ್ಕೆ ಉಪಕಾರ ಬಿಡಿ, ಬರೋದು ಬೇಡ. ಆದರೆ ಉಪಕಾರ ಪಡೆದವರು ಕೂಡ ಕನಿಷ್ಠ ನೆನಪು ಇರಲ್ಲ, ಇಲ್ದಿದ್ರು ಅದು ಬಿಟ್ಬಿಡಿ. ಆದರೆ ಅವರೇ ನಮಗೆ ದ್ವೇಷ ಸಾಧನೆ ಮಾಡೋದು, ತೊಂದರೆ ಕೊಡೋದು, ವ್ಯವಹಾರಗಳಿಗೆ ಅಡ್ಡಗಾಲು ಹಾಕ್ಲಿಕ್ಕೆ ಬರೋದು ಎಲ್ಲ ನಾವು ನೋಡ್ತೀವಿ. ಇದು ಯಾಕಿದು? ಇದು ಉಪಕಾರ ಪಡೆದವನ ರಾಕ್ಷಸ ಪ್ರವೃತ್ತಿ. ಅವನು ಮನುಷ್ಯತ್ವಗಳನ್ನು ಮರೆತಿರುವಂಥ ಲಕ್ಷಣಗಳು ಅಷ್ಟೇ ಹೊರತು ಉಪಕಾರ ಸ್ಮರಣೆಯ ವ್ಯಾಲಿಡಿಟಿ ಕಡಿಮೆ ಅನ್ನೋದಕ್ಕೆ ಕಾರಣ. ನಾನು ಅಂತ ಹೇಳಬಾರ್ದು, ನಾನು ಅಂದರೆ ನರಕ, ನಾವು ಅಂದರೆ ಸ್ವರ್ಗ ಗಾದೆ. ಆದರೂ ಹೇಳಬೇಕಾಗತ್ತೆ, ಅನೇಕರಿಗೆ ವಿದ್ಯಾಭ್ಯಾಸದ ಹಂತದಲ್ಲಿ ನಾನು ಸಹಾಯ ಮಾಡಿದರೆ ನಾನು ಹೇಳೋದಿಷ್ಟೇ ಅವರಿಗೆ, ಓ ಹಾಗೆ ಕಾಲ ಮೇಲೆ ನಿಂತಾಗ ಇದೇ ರೀತಿ ನನ್ನ ಹತ್ರ ನೀವು ಹೆಂಗೆ ಸಹಾಯ ಪಡೆದ್ರು ನೀವು ಕೂಡ ಹುಡುಕಿ ನಾಲ್ಕು ಜನರಿಗೆ ಸಹಾಯ ಮಾಡಿ, ಅದೇ ನನಗೆ ನೀವು ಕೊಡುವಂಥ ಉಪಕಾರ ಸ್ಮರಣೆ ಅಂತ. ಅಂದರೆ ಜನ ಅದನ್ನು ಮಾಡಿದರೆ ಗೊತ್ತಿಲ್ಲ, ಆ ರೀತಿಯಿಂದ ಹೋಗಿ ಉದ್ಯೋಗ ಪಡೆದು ಕೆಲಸ ಮಾಡೋ ಜಾಗದಲ್ಲಿ ಯಶಸ್ವಿಯಾಗಿದ್ದಾರೆ, ಸರ್ಕಾರಿ ಉದ್ಯೋಗಗಳನ್ನು ಪಡೆದಿದ್ದಾರೆ. ಮತ್ತು ಹೊರಗಿನಿಂದ ತಿಳ್ಕೊಂಡಾಗ ಜನರಿಗೆ ತೊಂದರೆ ಕೊಡೋದು, ಲಂಚಕ್ಕೆ ಪೀಡಿಸೋದು ಕೇಳಿ ಕಿಚ್ಚು ಅನ್ನಿಸ್ತು. ಪ್ರಪಂಚ ಏನು ಮಾಡಲಿಕ್ಕಾಗಲ್ಲ. ಕೆಲವರು ಅಪರೂಪದಲ್ಲಿ ಅಪರೂಪ, ಅವರು ಎಲ್ಲೇ ಸಿಕ್ಕಿದರೂ ಒಂದು ಹೂವ ಮುಖದಲ್ಲಿ ಕರ ಕೊಡೋದು, ಹತ್ರ ಬಂದು ಕೈ ಕುಲುಕೋದು, ಯಾರ ಗೆಳೆಯರ ಹತ್ರ ಭಾಳ ಸಹಾಯ ಆಯಿತು ಆ ಕಾಲದಲ್ಲಿ, ಜೀವಮಾನದಲ್ಲಿ ಮರೆಯಲ್ಲ ಅನ್ನೋದು ಕೇಳಿದಾಗ ಒಂಥರ ಖುಷಿ ಆಗುತ್ತೆ. ನನ್ನ ಎದುರಿಗೆ ಹೇಳಿದರೆ ಅದು ಮುಜುಗರ ಆಗುತ್ತೆ, ಹಿಂದ್ಗಡೆ ಹೇಳಿದ್ರು ಅಂತ ಹೇಳಿದಾಗ ಖುಷಿ ಆಗುತ್ತೆ. ಇನ್ನು ಕೆಲವರು ನಾನು ಶಿಷ್ಯ, ಅವರಿಂದ ನನಗೆ ಎಲ್ಲ ಆಯಿತು ಹೇಳೋದು ಕೇಳ್ತೀನಿ. ಇನ್ನು ಕೆಲವರು ನಾನು ಜಾಗ ಗೆಳೆಯರ ಹತ್ರ ನನಗೆ ಬೈಯೋದು, ಈ ಜೀವಮಾನದಲ್ಲಿ ಜಮೀನಾಯಿತು, ಮನೆ ಆಯಿತು, ಅನುಕೂಲ ಆಗಿರುತ್ತೆ, ಅವನೇನು ಮಾಡಿದಾನೆ ನಮಗೆ, ಅವನು ನಂಬ್ಕೊಂಡು ನಾವು ಹಾಳಾದ್ವಿ. ಅದೇ ನನಗೆ ಅತ್ಯಾಪ್ತರು, ನನ್ನ ಸಹೋದರ ಇಂಥವ್ರ ಎದುರುಗಡೆ ಬೇರೆ ಸಂದರ್ಭದಲ್ಲಿ ಹೊಗಳೋದು ದ್ವಿಮುಖ ನೀತಿ. ಅವ್ರು ತಿಳ್ಕೊಳ್ತಾರೆ, ಹೊಗಳಿದ್ ಮಾತ್ರ ಅವ್ರ ಕಿವಿಗೆ ಬೀಳುತ್ತೆ, ತೆಗಳಿದ್ದು ಬೀಳಲ್ಲ ಅಂತ. ಇವತ್ತಿನ ಮೊಬೈಲ್ ಫೋನ್, ಫೋಟೋಗ್ರಫಿ, ವಿಡಿಯೋಗ್ರಫಿಗಳು ಏನು ಮಾಡಿದೆ ಅಂದರೆ ದೊಡ್ಡ ಗೂಢಾಚಾರ್ಯ ಸಂಸ್ಥೆಗಿಂತ ಹೆಚ್ಚಾಗಿದೆ. ಮೊದಲೆಲ್ಲ ಗೂಢಚಾರ್ಯ ದೇಶದ ಗಡಿ ಶತ್ರು ದೇಶದಲ್ಲಿತ್ತು ಅಂತ ಹೇಳ್ತಿದ್ರು. ಗೂಢಚರ್ಯೆ ಪ್ರತಿ ಮನೆಗೂ ಬಂದುಬಿಟ್ಟಿದೆ, ಈ ಊರು ಹಳ್ಳಿಗೆ ಬಂದಿದೆ. ಇರ್ಬೋದು, ಸೆಲ್ ಫೋನ್ ಇರ್ಬೋದು, ಅದ್ರ ಮೂಲಕ ಏನು ಮಾತಾಡ್ತಾನೆ ರೆಕಾರ್ಡ್ ಮಾಡಿ ಸಂಬಂಧಪಟ್ಟವರಿಗೆ ಕಳಿಸುವಂಥ ಪತ್ರಕರ್ತರು ನಮ್ಮ ಈ ಅಕ್ಕಪಕ್ಕ ಊರುಗಳಲ್ಲಿ ಇರೋದ್ರಿಂದ ಇವೆಲ್ಲ ನೋಡಿದಾಗ 60ನೇ ವರ್ಷದ ಹತ್ರ ಅದು ಉಪಕಾರ ಸ್ಮರಣೆಯ ವ್ಯಾಲಿಡಿಟಿ ತುಂಬ ಕಡಿಮೆ. ವ್ಯಾಲಿಡಿಟಿ ಕಡಿಮೆ ಅನ್ನೋದನ್ನು ನೀವು ಅರ್ಥ ಮಾಡಿಕೊಂಡು ಅದನ್ನು ಮರೆತು ಉಪಕಾರ ಮಾಡೋಕ್ಕೆ ಮುಂದಾಗಿ ಅಂತ ಹೇಳ್ತಾ ಬೈಟ್ಸಿಗೆ ದಾಯವನ್ನು ಹೇಳ್ತಾ.